ಚರಾಚರ ಜೀವರಾಶಿಗಳನ್ನ ಸಾಕಿ ಸಲಹುತ್ತಿರುವ ಆ ಪರಮೇಶ್ವರನನ್ನ ಒಂದು ಕ್ಷಣ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಬಯಸಿ ಬಂದದ್ದು ಅಂಗಭೋಗ, ಬಯಸದೆ ಬಂದದ್ದು ಲಿಂಗಭೋಗ ಅಂತ ಹೇಳಿ. ಇವತ್ತು ನಾನಂತೂ ಅನ್ಕೊಂಡಿಲ್ಲ ನಮ್ಮ ಸರ್ ಬರ್ಲತ್ತಾರ ಅಂತ ಹೇಳಿ. ಅಚಾನಕ್ಕಾಗಿ ಅವ್ರು ನನಗೆ ಫೋನ್ ಮಾಡಿದ್ರು, ನಮ್ದು ರಾಜ್ಯಾಧ್ಯಕ್ಷರು ಬಂದಾರ ಅಂತ ಹೇಳಿ. ನನಗೆ ಬಹಳ ಖುಷಿ ಆಯ್ತು ಒಂದು. ಎರಡನೇದು, ಇವತ್ತು ನಾನು ಏನಾದ್ರೂ ಇಲ್ಲಿ ನಿಂತೀನಿ ಅಂದ್ರೆ ಇದ್ರ ಮೂಲ ಬೀಜ ಯಾರಾದ್ರೂ ಬಿತ್ತಾರಂದ್ರೆ ಅದು ಎನ್ ತಿಮ್ಮಪ್ಪವ್ರು ಅಂತ ಹೇಳಿ ನಾನು ಬಹಳ ಹೆಮ್ಮೆಲಿಂದ ಬಹಳ ಸಲ ಹೇಳ್ತೀನಿ. ಆದ್ರೆ ಇವತ್ತು ಎದುರಿಗೆ ಹೇಳೋದಕ್ಕೆ ಸಿಕ್ಕ್ಯಾರ. ಹಾಗಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಸಹೃದಯರು, ಒಳ್ಳೆಯ ಆತ್ಮೀಯರು, ಜೊತೆಗೆ ಇಡೀ ಕರ್ನಾಟಕ ಅಲ್ಲ, ಕರ್ನಾಟಕದ ಹೊರಗಡೆಯೂ ಸಮೇತ ಒಂದು ವಚನ ಸಾಹಿತ್ಯದ ಹೊಸದೊಂದು ಚಳುವಳಿ, ಆಧುನಿಕ ಚಳುವಳಿ ಅಂತ ಹೇಳಿ ಅಂತೀನಿ. ಅಂತಹ ಒಂದು ಚಳುವಳಿಯನ್ನ ಹುಟ್ಟು ಹಾಕಿರುವಂತಹ ಶ್ರೀ ಎನ್ ತಿಮ್ಮಪ್ಪ ಅವರಿಗೆ ನನ್ನ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳ ಜೊತೆಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಮನೆಗೆ ಆಗಮಿಸಿರುವಂತ ನಮ್ಮ ಯಜಮಾನರು ಪೊಲೀಸ್ ಇಲಾಖೆಯಲ್ಲಿ, ಅವ್ರದ್ದು ಯಾರ ಜೊತೆಗೆ ಜಾಸ್ತಿ ಕೆಲಸ ಇರ್ತದಂದ್ರೆ ವಕೀಲರ ಜೊತೆ ಜಾಸ್ತಿ ಕೆಲಸ ಇರ್ತದೆ. ಬಹುಶಃ ಎಲ್ಲೋ ಒಂದ್ ಕಡೆ ಕೋರ್ಟು, ಇನ್ನೊಂದ್ ಕಡೆ ವಕೀಲರು, ಒಂದ್ ಕಡೆ ಪೊಲೀಸರು, ಈಗ ನಾವೇ ಏನು ಇಲ್ದಂಗ ಆಗ್ ಹೋಗ್ಯದ ಅನಿಸ್ತದ. ಹಾಗಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಶಿವಶಂಕರ್ ಸರ್, ಜಯಶಂಕರ್ ಸರ್ ಅವರಿಗೂ ಸಮೇತ ನಾನು ಹಾರ್ದಿಕವಾದ ಒಂದು ಸ್ವಾಗತ ಸುಸ್ವಾಗತವನ್ನ ಕೋರ್ಕೊಳ್ತೀನಿ. ಜೊತೆಗೆ ನಮ್ಮೆಲ್ಲರ ತಾಯಿ, ನಮ್ಮೆಲ್ಲರ ಮಾರ್ಗದರ್ಶಕರು, ನೀವು ನಡೀರಿ ನಾನು ಇದ್ದ ಹಿಂದ ಅನ್ನುವಂತಹ ಭಾವದೊಂದಿಗೆ ಬದುಕುತ್ತಿರುವಂತಹ ಆ ತಾಯಿ ಜಗದೇವಿ ದುಬುಲ್ಗುಂಡಿ ಅವರಿಗೂ ಸಮೇತ ನಾನು ಅನಂತ ಧನ್ಯವಾದಗಳನ್ನ ಹೇಳ್ತಾ ಸ್ವಾಗತವನ್ನ ಕೋರ್ಕೊಳ್ತೀನಿ. ಜೊತೆಗೆ ನನ್ನ ಆತ್ಮೀಯ ಅಕ್ಕನೇ ಅಂತ ಹೇಳಿ ಅಂತೀನಿ, ನಮ್ದು ಚೆನ್ನಮ್ಮ ವಲ್ಯಾಪುರಿ ಅಕ್ಕೋರು. ಅವರು ಬದುಕಿನ ಇಡೀ ಬದುಕನ್ನ ಸಾಹಿತ್ಯ, ಗಂಡ ಒಂದು ಕೆಲಸ ಮಾಡ್ಬೋದು, ಹೆಂಡತಿ ಇನ್ನೊಂದು ಮಾಡ್ಬೋದು, ಇಬ್ಬರು ಮಾಡೋದದ ನೋಡ್ರಿ, ಅದು ಬಹಳ ದೊಡ್ಡ ಕಷ್ಟದ ಕೆಲಸ. ಹಾಗಾಗಿ ಇಡೀ ದಾಂಪತ್ಯ ಬದುಕಿನೊಂದಿಗೆ ಸಾಹಿತ್ಯವನ್ನ ಹಾಸು ಹೊಕ್ಕಾಗಿ ಬದುಕುತ್ತಿರುವಂತ ನಮ್ಮ ಚೆನ್ನಮ್ಮ ವಲ್ಯಾಪುರಿ ಅಕ್ಕೋರಿಗೂ ಸಮೇತ ನಾನು ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ಕೊಳ್ತೀನಿ. ಜೊತೆಗೆ ಎಲ್ಲಕ್ಕೂ ಅಚ್ಚರಿ ಮತ್ತು ಖುಷಿ ಯಾವುದು ಅಂದ್ರೆ ನಮ್ದು ಮಂಗಲ ಪಾಟೀಲ್ ಅಕ್ಕ ಬಂದಿದ್ರು. ಇದು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾರ ಅವರು. ಹಾಗಾಗಿ ಅವರಿಗೂ ಸಮೇತ ನಾನು ಹಾರ್ದಿಕವಾದ ಸ್ವಾಗತ ಕೋರ್ಕೊಳ್ತೀನಿ. ಹಾಗೆ ನಾನು ಎಲ್ಲಾ ಕೆಲಸಕ್ಕೂ ಒಂದಂತಿಲ್ಲ, A to Z ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಅದ್ರ ಹಿಂದೆ ಇವತ್ತರ ಎಲ್ಲರಿಗೂ ಗೊತ್ತದ, ಯಾರು ಮಾಡ್ತಾರಂದ್ರೆ ಶ್ರೀದೇವಿ ಹೂಗಾರ್ ಮಾಡಲ್ಲ, ಸುಮ್ಮನೆ ಹೇಳ್ತಾರ, ಭಾಷಣ ಮಾಡ್ತಾರ, ಅದೆಲ್ಲ ಯಾರು ಮಾಡ್ತಾರಂದ್ರೆ ಸಂಗಮೇಶ್ವರ್ ಜಾನ್ತೆ ಮಾಡ್ತಾರ ಅಂತ ಹೇಳಿ ಎಲ್ಲರಿಗೂ ಗೊತ್ತದ. ಅದು ಸತ್ಯ ಕೂಡ ಅದು. ನಾನು ಫೋನ್ ಮಾಡ್ದ, ಎಲ್ಲಿದ್ದೇವು ಮಗ, ನಮ್ ಸರ್ ಬರ್ಲತ್ತಾರೋ ನಾನು. ಏ ಇಲ್ಲ, ನಾ ಭಾಲ್ಕಿಗೆ ಹೋಗ್ಲತ್ತಿದ್ದ, ಆದ್ರೆ ಅದು ಕ್ಯಾನ್ಸಲ್ ಮಾಡ್ತೀನಿ, ನಾ ಇಲ್ಲಿಗೆ ಬರ್ತೀನಿ ಅಂತ ಹೇಳಿ ಅವಾಗಿಂದ ಅವಾಗೆಲ್ಲ ಬಂದು ರೆಡಿ ಮಾಡಿಸಿ ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿರುವಂತ ನನ್ನ ಮಗಾನೇ ಅಂತ ಹೇಳಿ ಹೇಳ್ತೀನಿ. ಯಾಕಂದ್ರೆ ನಾವು ಗರ್ಭ ಧರಿಸಿ 9 ತಿಂಗಳು ಇಟ್ಕೊಂಡವ್ರ ಮಕ್ಕಳು ನಮಗ್ ಸಾಕ್ತಾರ ಇಲ್ಲ ಭರೋಸೆ ಇಲ್ಲ, ನಮ್ಗ್ ಚಂದ ನೋಡ್ಕೋತಾರ ಇಲ್ಲ ಗೊತ್ತಿಲ್ಲ, ಆದ್ರೆ ಯಾವುದು ಭಾವದಿಂದ ಬಂದಿರ್ತದ ಆ ಬಾಂಧವ್ಯ ಪೂರಾ ಕೊನೆ ತನಕ ಮುಟ್ತದ ಅನ್ನೋದಕ್ಕೆ ಬಹಳ ಉದಾಹರಣೆಗಳು ನೋಡ್ತೀವಿ. ಅಂತ ಒಂದು ಉದಾಹರಣೆ ನನ್ನ ಮಗ ಅಂತ ಹೇಳಿ ಹೇಳ್ತೀನಿ. ಜೊತೆಗೆ ಇಷ್ಟೆಲ್ಲಾನು ನಾವು ವ್ಯವಸ್ಥೆ ಮಾಡಿವಿ, ನಮ್ಮ ಮನೆಯವರಿಗೆ ಗೊತ್ತಿಲ್ಲ ಮನ್ಯಾಗ ಏನ್ ನಡ್ದದಂತ.
ಹಾ, ಅವ್ರು ಬಂದಾರ ಅಚಾನಕ್ ಯಾಕೋ ಸೋಫಾ ಗೀಫಾ ಹಾಕಿ ಹಿಂಗೆಲ್ಲ ಏನೇನೋ ರೆಡಿ ಮಾಡ್ಲತ್ತಾಳ ಅಂತ. ಇಲ್ಲ, ನಮ್ ಸರ್ ಬರ್ಲತ್ತಾರ ಅಂದ್ರ ಅವ್ರದ್ದು ಏನೋ ಕೆಲಸ ಆಯ್ತು, ಅದೆಲ್ಲ ಬಿಟ್ಟು ಅವರು ಸಮೇತ ನನಗೆ ಸಪೋರ್ಟ್ ಮಾಡ್ಲಕ್ ನಿಂತರು. ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ಕೊಳ್ತೀನಿ. ಇವತ್ತು ನಿಮಗೆ ಹೇಳೋದು ಏನು ಅಂದ್ರ, ಇವತ್ತು ಎಲ್ಲರಿಗೂ ಅನಿಸ್ತು ಶ್ರೀದೇವಿ ಭಾಳ ಚಂದ ಮಾತಾಡ್ತಾಳ, ಭಾಳ ಚಂದ ಮಾತಾಡ್ತಾಳ ಅಂತ ಹೇಳಿ. ಆದ್ರೆ ನಾ ಎಲ್ಲಿಂದ ಪ್ರಾರಂಭ ಮಾಡೀನಿ ಅನ್ನೋದಕ್ಕೆ ಸಾಕ್ಷಿ ನಮ್ದು ಅವ್ವ ಹೇಳ ಅಂತ ಹೇಳಿ ಅನ್ಕೊಂಡಿನಿ. ಫಸ್ಟ್ ಟೈಮ್ ನಾನು ನಿರೂಪಣೆ ಮಾಡೋದಕ್ಕೆ ನನಗೆ ಅವಕಾಶಗಳು ಸಿಕ್ಕಿದೆ ಎಲ್ಲಿ ಅಂದ್ರೆ ವಚನ ಸಾಹಿತ್ಯ ಪರಿಷತ್ತಿನಿಂದ. ಅಲ್ಲಿ ಏನಾಗಿತ್ತಂದ್ರೆ ಅಲ್ಲಿ ಆಪ್ಷನ್ಸ್ ಇರ್ಲಿಲ್ಲ. ಎಲ್ಲರೂ ಹಿರಿಯರಿದ್ರು, ನಾನ್ ಸ್ವಲ್ಪ ಸಣ್ಣಕ್ಕಿದ್ದ ಅಂತ ಹೇಳಿ ಅನ್ಕೊಂಡಿರೋರು. ಈಕಿನ್ಗೆ ಸ್ಟಾರ್ಟ್ ಮಾಡ್ಸರಿ, ಈಕಿನೇ ಮಾಡ್ಲಿ, ಈಕಿನೇ ಮಾಡ್ಲಿ, ಮಾಡ್ಲಿ ಮಾಡ್ಲಿ ಅನ್ನುವಂಥ ವಿಶ್ವಾಸದೊಂದಿಗೆ ನನಗ ಎದ್ದು ನಿಲ್ಲೋದಕ್ಕೆ ಹಚ್ಚಿದ್ರು. ಎದ್ದು ನಿಲ್ತಾ ನಿಲ್ತಾ ಇವತ್ತು ಗೆದ್ದು ನಿಂತೀನಿ ಅಂತ ಹೇಳಿ ಅನ್ಕೊಂಡಿನಿ. ಹಾಗಾಗಿ ಈ ಎಲ್ಲದರ ಶ್ರೇಯಸ್ಸು ನಮ್ಮ ವಚನ ಸಾಹಿತ್ಯ ಪರಿಷತ್ತಿಗೆ ಸಲ್ತದ. ಜೊತೆಗೆ ನಾವು ಧಾರವಾಡಕ್ಕೆ, ಹುಬ್ಳಿಗೆ ಹೋಗಿದ್ದೆವು. ಅಲ್ಲಿ ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಮಾಡಿದ್ರು. ಫಸ್ಟ್ ಟೈಮ್ ನಮ್ಗೆ ಗೊತ್ತಾಯ್ತು, ಇದು ಕೇವಲ ನಮ್ಮ ಬೀದರ್ದಲ್ಲಿ ಅಷ್ಟೇ ಕೆಲಸ ನಡೀತಾ ಇಲ್ಲ, ಬೇರೆ ಬೇರೆ ಎಲ್ಲಾ ಕಡೆನೂ ಬಹಳ ಫಾಸ್ಟ್ ಆಗಿ ನಡೀತಾ ಇದೆ. ಅದು ಏಕ ವ್ಯಕ್ತಿಯಿಂದ ಮಾತ್ರ ಅಂತ ಹೇಳಿ ಅದು ಬಹಳ ದೊಡ್ಡದು ನನಗೆ ಅನಿಸ್ತದ. ಆದ್ರೆ ಒಂದ್ ಇಲ್ಲಿ ಏನ್ ಹೇಳೋದು ಅಂದ್ರ, ನಮ್ಮಲ್ಲಿ ಇರುವಂತಹ ಎಲ್ಲಾ ಶಕ್ತಿಗಿಂತನೂ ಬಹಳ ದೊಡ್ಡ ಶಕ್ತಿ ಯಾವುದು ಅಂದ್ರ ನಮ್ಮಲ್ಲಿರುವಂತ ಇಚ್ಛಾಶಕ್ತಿ. ಒಂದು ಸಲ ನನ್ನ ಇಚ್ಛಾಶಕ್ತಿ ನಾನು ಜಾಗೃತ ಮಾಡ್ದೆ, ನಾನು ಇದನ್ನೇ ಮಾಡ್ತೀನಿ, ಇದು ಬಿಟ್ಟು ಇನ್ನೊಂದು ಮಾಡೋದಿಲ್ಲ ಅನ್ನುವಂತ ಯಾರ ಹತ್ರ ಇಚ್ಛೆ ಪ್ರಕಟ ಆಗಿರ್ತದೆ ನೋಡ್ರಿ, ಆ ಇಚ್ಛಾಶಕ್ತಿ ಕಾರ್ಯರೂಪಕ್ಕೆ ಬಂದೇ ಬರ್ತದ. ಅಂಥದ್ದೊಂದು ಇಚ್ಛಾಶಕ್ತಿ ಉಳ್ಳವ್ರು ಯಾರು ಅಂದ್ರೆ ನಮ್ದು ಎನ್ ತಿಮ್ಮಪ್ಪ ಸರ್ ಅವರು. ನಿಜವಾಗ್ಲು ಅವ್ರಂಗ ಬಹಳ ಜನ ವಕೀಲರು ಇದ್ದಿರ್ಬೋದು, ಸಾವಿರಾರು ಗಟ್ಲಿ ಇರ್ಬೋದು, ದೇಶದ ಹುಡುಕಿದ್ರು ಕೋಟ್ಯಾನ್ ಗಟ್ಲಿನೂ ಇರ್ಬೋದು. ಆದ್ರೆ ಇವ್ರ ಮೈಂಡಿನೊಳಗೆ ಏನ್ ಕಾನ್ಸೆಪ್ಟ್ ಬಂತು, ಸೋಷಲ್ ಆಗಿ ಏನಾದ್ರೂ ಮಾಡ್ಬೇಕು, ಸಾಹಿತ್ಯಿಕವಾಗಿ ಏನಾದ್ರೂ ಮಾಡ್ಬೇಕು, ಏನಾದ್ರೂ ಇರೋ ತನಕ ಇದೊಂದು ಬದುಕಂದ್ರೆ ಜೀವನ ಅಂದ್ರೆ ಹೋರಾಟ. ಈ ಹೋರಾಟದೊಳಗೂ ಸಮೇತ ತನ್ನದು ಒಂದು ಛಾಪನ್ನ ಮೂಡಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಇಂಥದ್ದೊಂದು ಸಂಸ್ಥೆಯನ್ನ ಹುಟ್ಟಾಕಿ ಇಡೀ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರಗಳಲ್ಲೆಲ್ಲ ಇವತ್ತು ಬಹಳ ಸ್ಪೀಡ್ ಆಗಿ ಬೆಳೀತಾ ಇದೆ. ಇದು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂದ್ರೆ ನಾವು ಇನ್ನೊಂದಿಷ್ಟು ತ್ಯಾಗ ಮಾಡೋದಕ್ಕೆ ನಿಲ್ಬೇಕು. ಎಲ್ಲಿ ನಾವು ಸ್ವಾರ್ಥದ ಚೌಕಟ್ಟಿನೊಳಗೆ ಇದ್ದಿರ್ತೀವಿ, ಅಲ್ಲಿ ನಮ್ಗೆ ತ್ಯಾಗ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಅವ್ರ ಪತ್ರಿಕೆಯನ್ನ ಹೊರಗೆ ತಂದ್ರು, ಅದ್ರದ್ದು ಎಷ್ಟು ಖರ್ಚದ, ಎಷ್ಟು ವೆಚ್ಚದ, ನಾವು ಯಾರು ಒಂದ್ ರೂಪಾಯಿನೂ ಭರಿಸೋದಿಲ್ಲ ಯಾರು ಸಮೇತ. ಇವತ್ತಿನ ತನಕ ಅವ್ರು ಎಲ್ಲೇ ಒಂದ್ ಕಾರ್ಯಕ್ರಮ ಮಾಡ್ತಾರ, ನಾವು ಯಾರು ಒಂದ್ ಪೈಸೆನೂ ಸಮೇತ ಇಲ್ಲಿ ತನಕ ಕೊಟ್ಟೇ ಇಲ್ಲ ವಚನ ಸಾಹಿತ್ಯ ಪರಿಷತ್ತಿಗಂತ. ಅವ್ರು ಹೆಂಗ್ ಮಾಡ್ತಾರೋ, ಎಲ್ಲಿಂದ ತರ್ತಾರೋ, ಹೆಂಗ್ ತರ್ತಾರೋ, ಮತ್ತ ಅದ್ ಜೊತೆಗೆ ಅದ ಹೆಂಗ್ ಸಹಿಸ್ಕೊಳ್ತಾರೋ, ಸಹಿಸ್ಕೊಳ್ಳೋದು ಬಹಳ ದೊಡ್ಡದದ. ಒಂದ್ ಕಾರ್ಯಕ್ರಮ ಮಾಡೋದ್ಕಿಂತ ಅದ್ರ ಸಹಿಸ್ಕೊಳ್ಳೋದು, ಅದೆಲ್ಲವನ್ನ ಏಕ ವ್ಯಕ್ತಿಯಾಗಿ ಮಾಡ್ತಾ ಮಾಡ್ತಾ ಬಂದಿರುವಂತ ಅವರೊಳಗಿರುವಂತಹ ದಿವ್ಯ ಚೇತನ ಶಕ್ತಿ ಇನ್ನೊಂದಿಷ್ಟು ಕೆಲಸವನ್ನ ಮಾಡ್ಲಿ. ಇವತ್ತು ನಮ್ಮ ಜಗತ್ತಿನೊಳಗ ಎಲ್ಲರಿಗೂ ಏನಾಗ್ಯದ, ಒಂದು ಮೈಂಡ್ ಸೆಟ್ ಆಗ್ಯದ ನಮಗ್. ನಾವೆಲ್ಲರೂ ಮಾತಾಡ್ತಾ ಇರ್ತೀವಿ, ಏನಂದ್ರು, ಏ ಸಮಾಜ ಹಾಳಾಗ್ಯದ್ರಿ, ಜಗತ್ತೆಲ್ಲ ಕೆಟ್ಟ ಹೋಗ್ಯದ್ರಿ, ಹಂಗಾಗ್ಯದ ಹಿಂಗಾಗ್ಯದ, ಹಿಂಗೆಲ್ಲ ಹೇಳ್ತಾ ಇರ್ತೀವಿ. ಆದ್ರೆ ನನ್ನ ಮೈಂಡಿನೊಳಗೆ ಯಾವಾಗ್ಲೂ ಒಂದೇ ಬರ್ತದ, ಹಾಳಾಗ್ಯದ, ಕೆಟ್ಟ ಹೋಗ್ಯದ, ಚಂದಿಲ್ಲ ಅಂತ ಎಲ್ಲ ಹೇಳತ್ತೀವಿ, ಸರಿ ಮಾಡ್ಲಾಕ್ ಯಾರು ಬರ್ಲತ್ತಿದೇವು ಅಂತ ನಾ ಕೇಳ್ತೀನಿ.
ಸರಿ ಮಾಡ್ಲಕ್ ಬಿ ಬರೋರ್ ಬೇಕಲ್ಲ. ಹಾಗಾಗಿ ಇದು ಒಂದ್ ಏನ್ ನಡೀತಾವ ಕಾರ್ಯಕ್ರಮಗಳಂದ್ರೆ ಸರಿ ಮಾಡುವಂತ ಒಂದು ಪ್ರಕ್ರಿಯೆ. ಈಗ ನಮ್ ರಂಗಮಂದಿರದಲ್ಲಿ ಕಾರ್ಯಕ್ರಮ ನಡೀತಾವ, ಎಲ್ಲೇ ಒಂದು ಕಾರ್ಯಕ್ರಮ ನಡೀತಾವ ಅಂದ್ರೆ ಅದ್ರ ಮೂಲ ಉದ್ದೇಶ ಏನು ಅಂದ್ರ ಇಲ್ಲಿರುವಂತಹ ಅವ್ಯವಸ್ಥೆಗಳಿರ್ಬೋದು ಅಥವಾ ವಿಭಿನ್ನ ರೀತಿಯ ವ್ಯಕ್ತಿತ್ವಗಳನ್ನ ಒಂದು ಕಡೆಗೆ ತಂದು ನಿಲ್ಲಿಸಿ ಅಲ್ಲಿ ಏನೋ ಒಂದು ಪರಿವರ್ತನೆಯನ್ನ ಮಾಡ್ಬೇಕು. ಅದು ಸಾಹಿತ್ಯಿಕ ಪರಿವರ್ತನೆ ಬಹಳ ದೊಡ್ಡ ಪರಿವರ್ತನೆ. ನಾವು ಯಾವ ಮಗ್ಗಲಿಂದ ಮಾಡಿರುವಂತ ಪ್ರಯತ್ನಗಳು ಸಮೇತ ಸರಿಯಾಗಿ ಕೆಲಸ ಮಾಡ್ತಾವ ಇಲ್ಲೋ ಗೊತ್ತಿಲ್ಲ, ಆದ್ರೂ ಸಾಹಿತ್ಯಿಕವಾಗಿ ಮಾಡಿರುವಂತ ಎಲ್ಲಾ ಕಾರ್ಯಕ್ರಮಗಳು ಅದು ಎಷ್ಟೋ ಜನರಿಗೆ ಬದಲಾವಣೆ ಮಾಡಿರ್ತಾವ. ಅದ್ರಲ್ಲಿ ನಾವು ಸಮೇತ ಒಬ್ಬೊಬ್ರು. ಈ ಹಿಂದೆ ಸಾಹಿತ್ಯ ಕ್ಷೇತ್ರಕ್ಕೆ ಬರೋಕ್ಕಿಂತ ಮುಂಚೆ ನಾವು ಬ್ಯಾರನೇ ಆಗಿದ್ದೆವು. ನಾವು ಯೋಚನೆ ಮಾಡ್ರಿ, ನಾಲ್ಕು ಗೋಡೆಗೆ ಸೀಮಿತ ಆಗಿದ್ದೆವು, ನಮ್ದೇ ಒಂದ್ ಜಗತ್ತಿತ್ತು, ನಮ್ಗೆ ಏನ್ ಹೇಳೋರಿದ್ದಿಲ್ಲ ಕೇಳೋರಿದ್ದಿಲ್ಲ. ಆದ್ರೆ ಇವತ್ತು ನಾವು ಸೋಷಿಯಲ್ ವ್ಯಕ್ತಿಯಾಗಿದ್ದೆವು, ಸಾಮಾಜಿಕ ವ್ಯಕ್ತಿಯಾಗಿ ನಮ್ಮನ್ನ ಮಾರ್ಪಡಿಸಿರುವಂತದ್ದು ಯಾವುದು ಅಂದ್ರೆ ಅದು ಸಾಹಿತ್ಯ ಕ್ಷೇತ್ರ. ಹಾಗಾಗಿ ಈ ಕ್ಷೇತ್ರದಲ್ಲಿ ಒಂದಿಷ್ಟು ಇನ್ನೊಂದಿಷ್ಟು ತೊಡಗಿಸಿಕೊಂಡು ಬದುಕನ್ನ ಬಹಳ ಉತ್ತಮ ಮಟ್ಟದಲ್ಲಿ ಬದುಕೋಣ ಅಂತೇಳಿ ಹೇಳ್ತಾ ಸಮಸ್ತ ಎಲ್ಲ ನಮ್ಮ ವೀಕ್ಷಕರಿಗೂ ಸಮೇತ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತಿಗೆ ನಾನು ವಿರಾಮ ಸಲ್ಲಿಸ್ತೀನಿ. ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಧನ್ಯವಾದ.
ಇಲ್ಲಿಯವರೆಗೆ ಮುಗಿದ ಕೈ ಬಾಗಿದ ತಲೆಯಂತೆ ಶರಣರು ಬರುವಾಗೆ ಪ್ರಾಣ ಜೀವಾಳವಯ ಎಂಬಂತೆ ಅಕ್ಕ ಶ್ರೀದೇವಿ ಹೂಗಾರವರು ಎಲ್ಲರಿಗೂ ಶುಭ ಕೋರಿ ತನ್ನ ಪ್ರಾಸ್ತಾವಿಕ ನುಡಿ ಹೇಳಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳು. ಈಗ ಉದ್ಘಾಟಕರಾಗಿ ಆಗಮಿಸಿದಂಥ ಶ್ರೀ ಎನ್ ತಿಮ್ಮಪ್ಪ, ರಾಜ್ಯಾಧ್ಯಕ್ಷರು, ಅಖಿಲ ಭಾರತ ವಚನ ಸಾಹಿತ್ಯ ಪರಿಷತ್ ಬೆಂಗಳೂರು ಅವರು ಉದ್ಘಾಟನೆಯ ನುಡಿ ಮಾತನಾಡಬೇಕಾಗಿ ಅವರಲ್ಲಿ ಕಳಕಳಿ ವಿನಂತಿ.
ಶರಣ ಶರಣಾರ್ಥಿಗಳು. ಈ ಕಾರ್ಯಕ್ರಮ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂತಂದರೆ ಇದು ನಿರೀಕ್ಷೆ ಮಾಡ್ದಂಥ ಕಾರ್ಯಕ್ರಮ ಇದು. ನಾನು ನಮ್ಮ ವಚನ ಸಾಹಿತ್ಯ ಪರಿಷತ್ತಿನ ಬೀದರ್ನ ಅಧ್ಯಕ್ಷರಾದಂಥ ಜಗದೇವ ದಿಬ್ಬಲಗುಂಡಿ ಅವರಿಗೆ ಬೆಳಗ್ಗೆ ಫೋನ್ ಹಚ್ಚಿದೆ. ದೇಶಾಂಶ ಹುಡುಗಿಯವರು ಅವರು ಮರಣ ಹೊಂದಿದ್ದಾರೆ, ಅವರ ಸ್ಮರಣಾರ್ಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದಾಗ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು, ಸಾಹಿತಿಗಳು ಮತ್ತು ನನ್ನ ನೆಚ್ಚಿನ ತಂಗಿನೇ ಅಂತ ಹೇಳ್ಬೋದು ಅವರು ನಮ್ಮನೆಯಲ್ಲೇ ಮಾಡಿ ಅಂತ ಹೇಳಿದ್ರು ಅವರು. ಅದಕ್ಕೆ ಈ ಒಂದು ಅವಕಾಶ ಬಂದಿದೆ, ಈ ಅವಕಾಶ ಅವರೇ ಎಲ್ಲ ಒದಗಿಸ್ಕೊಟ್ಟಿದ್ದಾರೆ. ಮುಖ್ಯವಾಗಿ ಏನಂತಂತಂದರೆ ವಚನ ಸಾಹಿತ್ಯ ಪರಿಷತ್ತು ಈಗಾಗಲೇ ಸುಮಾರು ಮತ್ತು ಇಲ್ಲಿ ನಮ್ಮ ನಮ್ಮ ಇಲ್ಲಿ ಭಾಗವಹಿಸಿದಂಥ ಫಸ್ಟು ಇವ್ರಿಗೆಲ್ಲ ಹೇಳ್ಬಿಡೋಣ.
ಜಯಶಂಕರ್ ವಕೀಲರು ಬಂದಿದ್ದಾರೆ. ಅವರು ನನ್ನ ಸ್ನೇಹಿತರು ಮತ್ತು ವಕೀಲರು, ಹೈಕೋರ್ಟ್ ವಕೀಲರು. ಜಗದೇವ್ ದಿಗುಲ್ಗುಂಡಿ ಅವರು ನಮ್ಮ ಅಧ್ಯಕ್ಷರು. ಅವರ ವಲ್ಲೇಪುರ ಅವರು ನಮ್ಮ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಕಸರ್ ಪಾಟೀಲ್ ಬಂದಿದ್ದಾರೆ, ಮಂಗಳಾ ಪಾಟೀಲ್ ಅವರು ಭಾಗವಹಿಸಿದ್ದಾರೆ. ವೇದಿಕೆ ಅಲಂಕಾರ ಮತ್ತು ಬಂದಿದ್ದಾರೆ. ಅವ್ರಿಗೆಲ್ಲ ನಾವು ಸ್ವಾಗತ ಬಯಸುತ್ತಾ, ಇವರೆಲ್ಲ ಯಾಕಂದ್ರೆ ನಾನು ಒಬ್ಬನಿಂದ ಏನೂ ಆಗಲ್ಲ, ಸಂಸ್ಥೆ ಕಟ್ಟಿರ್ಬೋದು, ನನ್ನ ಹತ್ರ ರೊಕ್ಕ ಇರ್ಬೋದು, ಆದರೆ ಮಾಡೋ ಮನ್ಸಿರ್ಬೇಕಲ್ಲ. ನನಗೆ ಅತಿ ಹೆಚ್ಚು ಪ್ರೀತಿ ಅಂದರೆ ಬೀದರ್ ಜಿಲ್ಲೆ. ಯಾಕಂದರೆ ವಚನ ಸಾಹಿತ್ಯ ಬೆಳೆದಿದ್ದು ಇಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು. ಈ ಸ್ಟಾರ್ಟ್ ಆಗಿದ್ದಾಗ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಗೆ ಹಂಸ ಕವಿಗಳು. ಹಂಸ ಕವಿಗಳಿಂದ ಈ ಉತ್ತರ ಕರ್ನಾಟಕದಲ್ಲಿ ನಮ್ಮ ಸಂಸ್ಥೆ ಈಗಾಗಲೇ ಪ್ರಬುದ್ಧವಾಗಿ ಬೆಳೆದಿದೆ. ಬೀದರು, ಬಾಗಲಕೋಟೆ, ಬಿಜಾಪುರ ಎಲ್ಲ, ಯಾದಗಿರಿ ಮುಂತಾದ ಎಲ್ಲ ಇದರಲ್ಲಾಗಿದೆ. ಈಗಾಗಲೇ 146 ತಾಲೂಕು, 26 ಜಿಲ್ಲೆಗಳಲ್ಲಿ ಕಾರ್ಯಾರಂಭ ಮಾಡಿದೆ. ಸುಮಾರು ನಾವು 7 ಸಮ್ಮೇಳನ ನಡೆಸಿದ್ದೇವೆ. ಆ ಸಮ್ಮೇಳನ ಮುಖಾಂತರ ಸುಮಾರು ಜನಗಳನ್ನ ಗುರುತಿಸಿ ನಾವು ಪ್ರಶಸ್ತಿ ನೀಡಿದ್ದೇವೆ, ಅವಕಾಶ ಕೊಟ್ಟಿದ್ದೇವೆ, ಎಲ್ಲ ಮಾಡಿದ್ದೇವೆ. ಅದನ್ನು ಈ ಉದ್ದೇಶ ಇಷ್ಟೇ, ನಾನು ಮಾಡಿದ್ದಿಷ್ಟೇ. ನಾನು ಹುಟ್ಟಿದ್ದಕ್ಕೂ ಏನಾದರೂ ಒಂದು ಸ್ವಾರ್ಥಕವಾದ ಒಂದು ಕೆಲಸ ಮಾಡಬೇಕೆಂಬ ದೃಷ್ಟಿಯಿಂದ ಒಂದು ಸಂಸ್ಥೆ ಹುಟ್ಟಾಕಿ ಹತ್ತಾರು ಜನಕ್ಕೆ ಅವಕಾಶ, ಪ್ರತಿಭೆಗಳನ್ನ ಬೆಳೆಸ್ಕೊಂಡು ನೋಡಿ. ನಮ್ಮ ಮಗು ಹೇಳ್ತು, ನಮ್ಮ ಸಂಸ್ಥೆಯಿಂದ ಬೆಳೆದೆ, ನಿಮ್ಮ ಕೊಟ್ಟಿದ್ದು ವಚನ ಸಾಹಿತ್ಯ ಪರಿಷತ್ತಿಂದ ಈ ಮಟ್ಟಕ್ಕೆ ಬೆಳೆದೆ, ಅದಕ್ಕೂ ನಮಗೂ ಸಂತೋಷ ಆಗುತ್ತೆ. ಬೆಳಿಬೇಕು, ಇಂಥವ್ರಿಗೆಲ್ಲ ಅವಕಾಶ ಕೊಟ್ಟಾಗ ನಮಗೇನಾಗುತ್ತೆ, ಅದು ಉದ್ದೇಶ. ನಮ್ಮ ಸಂಸ್ಥೆ ಕಾರ್ಯಕ್ರಮ ಮಾಡಿದ್ದು ನಾವು ಉದ್ದೇಶ ಈಡೇರ್ತಲ್ಲಿ. ಯಾಕಂದರೆ ಇವಾಗ ಎಲ್ಲ ಕಡೆನೂ ಸಾಹಿತಿಗಳಲ್ಲಿ ಇವಾಗ ನನಗೆ ಹೊಗಳೋದು ತೆಗಳೋದು ಎಲ್ಲ ಇದ್ದೇ ಇದೆ, ಅದೇನು ಮಾಡೋಕ್ಕಾಗೋದಿಲ್ಲ, ಎಲ್ಲ ಕಡೆನೂ ಇರುತ್ತೆ. ಹಿಂಗೆ ಬೆಳೆದಾಗ ಏನಾಗುತ್ತೆ, ನಾವು ಗುರುತು ನಮ್ಮ ಹೆಣ್ಮಗು ಆದ್ರಿಂದ ನಮ್ಮ ಮೇಲೆ ಬಂದ್ಲು, ಆಕೆನೇ ಹೇಳ್ತಾ ಇದ್ ಬಾಯ್ ಬಿಟ್ಟು, ನಾವೇನು ಹೇಳಲಿಲ್ಲ. ಆಕೆ ಇನ್ನೂ ಬೆಳೀಲಿ, ಇನ್ನೂ ಎತ್ತರವಾಗಿ ಬೆಳೀಲಿ. ಮತ್ತು ಅವ್ರ ಮಗಳ ಕಾರ್ಯಕ್ರಮಕ್ಕೆ ಹಿಂದಿನ ಸರಿ ನಾನು ಕರೆದಿದ್ರು, ನಾನೇ ಉದ್ಘಾಟನೆ ಮಾಡಿದೆ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಹೀಗೆ ಅನೇಕ ಕಾರ್ಯಕ್ರಮಗಳು ಅಂದ್ಕೊಂಡು ಸ್ಟೇಟ್ ಆದರೂ ವಕೀಲರನ್ನಾದರೂ ಸ್ಟೇಟಾದ್ಯಂತ ಓಡಾಡಿಕೊಂಡು ಏನೋ ನಂದೇ ಆದ ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೀವಿ. ಅದರಂತೆ ನನಗೆ ಸಪೋರ್ಟಾಗಿ ಎಲ್ಲ ನನ್ನ ಕಾರ್ಯಕರ್ತರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನನಗೆ ಸುಮಾರು 35,000 ಜನ ಕಾರ್ಯಕರ್ತರಿದ್ದಾರೆ ಸ್ಟೇಟಾದ್ಯಂತ. ಇಷ್ಟು ಸಂಸ್ಥೆ ಬೆಳೆಯೋಕ್ಕೆ ಕಾರಣಕರ್ತರು ತಿಮ್ಮಪ್ಪನವರಲ್ಲ. ತಿಮ್ಮಪ್ಪನವ್ರು ದುಡ್ಡು ಖರ್ಚು ಮಾಡ್ಬೋದು, ಸಮ್ಮೇಳನ ಮಾಡ್ಬೋದು, ಎಲ್ಲ ಮಾಡ್ಬೋದು, ಆದರೆ ಕಾರ್ಯಕರ್ತರೆಂಬುವರು ಬೇಕಲ್ಲ. ಕಾರ್ಯಕರ್ತರಿಂದ ಈ ಮಟ್ಟಕ್ಕೆ ನನ್ನ ಸಂಸ್ಥೆ ಬೆಳೆದಿದೆ. ಇದರಲ್ಲಿ ನಂದೇನು ಪಾತ್ರ ಇಲ್ಲ, ಎಲ್ಲ ನನ್ನ ಕಾರ್ಯಕಾರಿ ಸಮಿತಿಯವರು ಮತ್ತು ಸಾಹಿತಿಗಳು ಅವ್ರ ಮುಖಾಂತರ ಇಷ್ಟೊಂದು ಸಂಸ್ಥೆ ಬೆಳೆಯೋಕ್ಕೆ ಕಾರಣಕರ್ತರಾಗಿದ್ದಾರೆ. ಅದರಲ್ಲಿ ಇನ್ನೂ ಒಂದು ಏನಾಗಿದೆ, ಮೊದಲು ಏನೋ ಉದ್ದೇಶ ಇಟ್ಕೊಂಡು ಮಾಡಿದ್ದು ಕೇಂದ್ರ ಸಮಿತಿಗೆ ಸದಸ್ಯರಾಗಿ ತಗೋಬೇಕು ಅಂತಂದಾಗ ಒಂದು 10 ಜನ ಬರೇ ಬೀದರ್ ಜಿಲ್ಲೆಯವರೇ ಇದ್ದಾರೆ. ಮುಂದೆ ಇವರಿಗೆ ಬೀದರ್ ಜಿಲ್ಲೆಯವರಿಗೆ ನಾವು ವಹಿಸ್ಕೊಟ್ಬಿಡ್ತೀವಿ ಸಂಸ್ಥೆನ. ಅವ್ರಿಗೆ ಆಡಳಿತ ಮಂಡಳಿ ಮಾಡಿಬಿಟ್ಟು ಅವರಿಗೆ ಮಾಡ್ತೀವಿ. ಸ್ಟೇಟಾದ್ಯಂತ ನಿಮಗೆ ನಿಮ್ಮ ಸಂಸ್ಥೆಯಲ್ಲಿ ಮೆಂಬರ್ ಆಗ್ತೀನಿ, ಒಂದು 2 ಲಕ್ಷ ಕೊಡ್ತೀನಿ ಅಂದ್ರೆ ನಾನು ಒಬ್ಬರನ್ನ ತಗೊಂಡಿಲ್ಲ. ಇದುವರೆ ತನಕ ಆ 9 ಮಂದಿನೂ ಬರೀ ಬೀದರ್ ಜಿಲ್ಲೆಯವ್ರು ಬಿಟ್ಟರೆ ಇನ್ಯಾರಿಗೂ ನಾನು ಅವಕಾಶ ಕೊಟ್ಟಿಲ್ಲ. ಯಾಕಂದ್ರೆ ನಮ್ಗೆ ಹಣ ಇಂಪಾರ್ಟೆಂಟ್ ಅಲ್ಲ. ಹಣ ತಗೊಂಡ್ರೆ ಏನಾಗುತ್ತೆ, ಕೆಟ್ಟ ಭಾವನೆ ಬರುತ್ತೆ ನಮ್ಮ ಸಂಸ್ಥೆ ಮೇಲೆ. ಆ ಉದ್ದೇಶ ಇಟ್ಕೊಂಡು ನಾವು ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು ಬೀದರ್ ಜಿಲ್ಲೆಯವ್ರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಅಂದರೆ ಒಂದು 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 ಜವಾಬ್ದಾರಿ ವಹಿಸ್ಬಿಟ್ಟು ನಾನು ನಿವೃತ್ತಿ ಇಲ್ಲ, ನಾನು ಹಿಂದೆ ಇರ್ತೀನಿ, ಎಲ್ಲ ಆಡಳಿತ ಎಲ್ಲ ಅವ್ರ ಕೈ ಕೊಡ್ತೀನಿ. ಎಲ್ಲ ಜಿಲ್ಲೆಗಳಲ್ಲಿ ಇಬ್ಬಿಬ್ಬರನ್ನು ಸಹ ಆಯ್ಕೆ ಮಾಡಿಬಿಟ್ಟು ಒಂದೊಂದು ಕಮಿಟಿಂಗ್ ಮಾಡ್ತೀವಿ. ಪ್ರಶಸ್ತಿ ಕೊಡಬೇಕಾದ್ರೆ ಯಾರು ಕೊಡಬೇಕು, ಪ್ರಶಸ್ತಿಗಳು ಯಾರು ಪುರಸ್ಕೃತರು, ಸಮ್ಮೇಳನಾಧ್ಯಕ್ಷನ ಯಾರು ಮಾಡಬೇಕು ಅಂಬುದೆಲ್ಲ ಮುಂದೆ ಅವರೇ ಡಿಸೈಡ್ ಮಾಡಿಬಿಟ್ಟು ಅವರೇ ಒಂದು ಲಿಸ್ಟ್ ಕೊಟ್ಬಿಟ್ರೆ ನಾವು ಅನೌನ್ಸ್ ಮಾಡ್ತೀವಿ. ಖರ್ಚು ವೆಚ್ಚಗಳು ಇದರಲ್ಲಿ ಯಾವುದೇ ನಾವು ಡೊನೇಷನ್ ಎಂಥದ್ದು ಏನು ತೊಗೊಂಡಿಲ್ಲ, ಎಲ್ಲ ನಮ್ಮ ಸ್ವಂತ ಗಳಿಕೆಯಿಂದ ಮಾಡಿರೋಂಥ ಹಣ ಮಾಡ್ತಾ ಇದ್ದೀವಿ. ಕೆಲವು ಕಡೆ ಲೋಪದೋಷಗಳಾಗಿವೆ, ಕಾರ್ಯಕರ್ತರು ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ, ಏನು ನಾವೇನು ತಲೆಗೆ ಹಾಕ್ಕೊಳೋದಿಲ್ಲ. ಎಲ್ಲ ನಿಮ್ಮ ಎಲ್ಲ ಸಹಕಾರದಿಂದ ಈ ಸಂಸ್ಥೆ ಇಷ್ಟು ಬೆಳೆದಿದೆ. ಅವ್ರಿಗೆ ನಾವು ಮತ್ತು ನಮ್ಮ ಕುಟುಂಬದ ಪರವಾಗಿ, ಯಾಕಂದ್ರೆ ನನಗಿರೋದು 2 ಹೆಣ್ಮಕ್ಳು, 1 ಗಂಡು ಮಕ್ಕಳು, ನಾವು ಏನಕ್ಕೆ ಕೊಡಬೇಕು, ಸರ್ಕಾರ ಸಹಕಾರ ಕೊಟ್ಕೊಂಡು ನಮ್ಮ ಕುಟುಂಬದವರೆಲ್ಲ ಮಾಡ್ತಾ ಇದ್ದಾರೆ. ಅವ್ರದ್ದು ಹಂಗೆ ಇರಲಿ, ನಿಮ್ಮ ಸಹಕಾರ ನಮ್ಮ ಕೇಳ್ತಾ ಎಲ್ಲರೂ ನನಗೆ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿಸುತ್ತಾ ನಾನು 2 ಮಾತು ಮುಗಿಸ್ತಾ ಇದ್ದೀನಿ. ಈ ಅವಕಾಶ ಮಾಡಿಕೊಟ್ಟಂಥ ಶ್ರೀದೇವಿ ಮತ್ತು ಹೂಗಾರ ಅವರು, ಅವ್ರ ಕುಟುಂಬಕ್ಕೂ ಮತ್ತು ಅವರ ಯಜಮಾನರ ಕುಟುಂಬ ಅಂದರೆ ಎಲ್ಲ ಸೇರುತ್ತೆ, ಅವರು ಮಗಳು ಲಿಂಗಾಯತ ಆಗಿದ್ದಾರೆ, ಅವ್ರಿಗೂ ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂತಂದ್ಬಿಟ್ಟು ನನ್ನ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಬಸವೇಶ್ವರಲ್ಲಿ ಕೇಳ್ಕೊಂತ ನನ್ನ 2 ತೊದಲು ಮಾತುಗಳನ್ನು ನಿಲ್ಲಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ಉದ್ಘಾಟನೆ ನುಡಿಯನ್ನು ಆಡಿದಂತಹ ಎನ್ ತಿಮ್ಮಪ್ಪ ಸರ್ ಅವರು ಅತ್ಯಂತ ಅರ್ಥಪೂರ್ಣ ನಮ್ಮ ಲಿಂಗಾಯತ ಧರ್ಮದ ಒಂದು ಸಿದ್ಧಾಂತ ದಾಸೋಹ, ಅದೇ ರೀತಿಯಾಗಿ ಅವರು ವಚನ ಸಾಹಿತ್ಯವನ್ನು ಇಡೀ ಕರ್ನಾಟಕದಾದ್ಯಂತ, ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ದೇಶದೆಲ್ಲೆಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ. ಅವರ ಕಾರ್ಯ ಅತ್ಯಂತ ಶ್ಲಾಘನೀಯವಾದದ್ದು. ಉದ್ಘಾಟನೆಯನ್ನು ನುಡಿಯನ್ನು ಮಾತನಾಡಿದಂಥ ಅವರಿಗೆ ನಮ್ಮ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ಕಾರ್ಯಕ್ರಮದ ಅಧ್ಯಕ್ಷತೆ ನುಡಿ ಮಾತನಾಡಲಿದ್ದಾರೆ ನಮ್ಮವ್ವ ಜಗದೇವಿ ದುಬಳಗುಂಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಬಸವ ತಂದೆಯನ್ನು ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಇಂದಿನ ಈ ಕಾರ್ಯಕ್ರಮದ ಈ ಕಾರ್ಯಕ್ರಮ ಹೆಂಗೆ ಅನಿರೀಕ್ಷಿತವಾಗಿತ್ತು. ನಿನ್ನೆಯಿಂದ ವಿಚಾರ ಮಾಡ್ತಾ ಇದ್ದೆ, ಇವತ್ತು ಇದು ಮಾಡಬೇಕು ಇದು ಮಾಡಬೇಕು ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎನ್ ತಿಮ್ಮಪ್ಪ ಸಹೋದರರಲ್ಲಿಯೂ ಹಾಗೂ ಅವರ ಜೊತೆಗಿರುವ ಜಯಶಂಕರ್ ವಕೀಲರಲ್ಲಿಯೂ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂಥ ಚೆನ್ನಮ್ಮ ವಲ್ಲೇಪುರರು ಸಹೋದರಿ ಮತ್ತು ಮಂಗಲ ಪಾಟೀಲರವರು, ಮಂಗಲ ಪಾಟೀಲರ ಮಗಳು ಶ್ರೀದೇವಿನ ಮಗಳು, ಇಬ್ಬರು ಮಕ್ಕಳು ಯಾರ ಬಳಿ ಮಾಡಬೇಕು, ನಮ್ಮ ಮನೆಗೆ ಮಾಡಬೇಕು, ಇಬ್ಬರು ಮಕ್ಕಳಿಗೆ ಕಲಿಸ್ಬೇಕು ಅಂತ ನಾನು ಅಂದೆ. ಇಬ್ಬರು ಮಕ್ಕಳು ಯಾಕೆ ಸೊಸೆ ಇಲ್ಲಿ ಊರಿಗೆ ಹೋಗ್ಯಾಳ, ಮಕ್ಕಳು ಬಂದು ಮಾಡ್ತಾರೆ. ಅಂದ್ರೆ ಈಗ ಮಗಳು ನಮ್ಮ ಮನೆಗೆ ಮಾಡ್ಯಾರ ಅಂದ್ರೆ ಆಯ್ತವ, ಇಲ್ಲಿ ಬಂದು ನೀನೇ ಮಾಡಬೇಕು, ಅಲ್ಲಿ ಬಂದು ನೀನೇ ಮಾಡಬೇಕು, ನಿನ್ನ ಮನೆಗೆ ಮಾಡೋಣ. ಮೊನ್ನ ಶ್ರೀದೇವಿಯವರಿಗೂ ಹಾಗೂ ಶ್ರೀದೇವಿಗಿಂತ ಹೆಚ್ಚಿಗೆ ನಮಗೆ ಬಸವರಾಜಿಗೆ ಹೇಳ್ಬೇಕಾಗ್ಯದ. ಬಸವರಾಜ ಸಹಕಾರ ಕೊಡ್ತಾರಲ್ಲ, ಬಸವರಾಜ ಅವರಿಗೆ ಹೇಳ್ಬೇಕು, ಧನ್ಯವಾದಗಳು ಅವ್ರಿಗೆ.
ಅದಕ್ಕೆ ಅವ್ರಿಗೆ ಧನ್ಯವಾದಗಳು.
ನಿರೂಪಣೆಯನ್ನು ಮಾಡುತ್ತಿರುವ ಕುಮಾರ ನಮ್ಮ ಸಂಗಮೇಶ್ ಜಾನ್ಕಿಯವರಲ್ಲಿರು ಎಲ್ಲರಿಗೂ ಅನಂತ ವಂದನೆಗಳು. ಇವತ್ತಿನ ಕಾರ್ಯಕ್ರಮ ಏನಂತ ಹೇಳಿದ್ರೆ ವಚನ ಸಾಹಿತ್ಯ. ಬಸವಣ್ಣನೇ ಹಾಸಿ ಹೊಂದ್ಕೊಂಡು ನಮಗೆ ಯಾರಂದ್ರೆ ನಮ್ಮ ಲಿಂಗೈಕ್ಯ ಆಗಿದಂಥ ದೇಶಾಂಶ ಹುಡುಗಿಯವರ ಸ್ಮರಣಾರ್ಥ ಕಾರ್ಯಕ್ರಮ ಮಾಡ್ಯಾರಿ ಅಂತೇಳಿ ನಮ್ಮ ವಚನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹೇಳಿದ್ರು. ಅದೇ ಮಾತಿಗೆ ಒಪ್ಕೊಂಡು, ಇಲ್ಲಾಂದ್ರೆ ಸುಮ್ಮನೆ ಎಲ್ಲರ ಕುಂತು ಎಲ್ಲರ ಮಾತಾಡೋಣ ಅಂತಂದಿದ್ದೆವು. ಇಲ್ಲ ಅವರ ಸ್ಮರಣಾರ್ಥ ಒಂದು ಕಾರ್ಯಕ್ರಮ ಮಾಡ್ಯಾರ ಯಾಕ ಅಂತಂದ್ರೆ ಆಯ್ತು ಅಂತ ಹೇಳಿ ಒಪ್ಕೊಂಡೆವು. ಆದ್ರೆ ಅವ್ರು ಏನು ಮಾಡಿದ್ರು, ವಚನ ಸಾಹಿತ್ಯಕ್ಕೆ ಹೊಂದ್ಕೊಂಡ್ರು, ಬಸವ ಸಾಹಿತ್ಯನೇ ಹೊಂದ್ಕೊಂಡ್ರು. ಅವ್ರು ಇವತ್ತು ನಮ್ಮ ಮಧ್ಯದಲ್ಲಿ ಇಲ್ಲ. ಆದ್ರೂ ಅವರು ನಮ್ಗೆ ಏನಂತಾರೆ, ಒಂದು ಬಸವಣ್ಣವ್ರ ವಚನ ಅದ್ರಿ, ಅವ್ರಿಗೆ ಸಾವು ಇಲ್ಲ ಅಂತ, ಎಮ್ಮವರಿಗೆ ಸಾವಿಲ್ಲ ಅಂತ ಹೇಳ್ತಾರ ಅವ್ರು. ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಸಾವಿಂಬುದು ಸಯಬಲ್ಲ ಅಂತ. ಅಂದ್ರೆ ನಮ್ಮವ್ರಿಗೆ ಸಾವೇ ಇಲ್ಲ. ಅವರು ಲಿಂಗದೊಳಗೆ ಹುಡ್ತಾರೆ, ಲಿಂಗದೊಳಗೆ ಬೆಳಿತಾರೆ, ಲಿಂಗದೊಳಗೆ ಐಕ್ಯ ಆಯ್ತಾರೆ. ಆದ್ರೆ ಅದು ಭಾವನದ ವೃಕ್ಷ ಎಲ್ಲಿರ್ತದಂದ್ರ ಅಡೆಯಾಗಿದ್ರು ಅಷ್ಟೇ ಸುಗಮ ಬೀರ್ತದ, ಮತ್ತು ಹೊರಗಿದ್ರು ಅಷ್ಟೇ ಇದಾಗ್ತದ. ಅದು ಮತ್ತೊಂದ್ ಕಡೆ ಏನ್ ಹೇಳ್ತಾರ, ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲ, ಎನಗೆ ಮರಣವಾಯಿತೆಂಬರು ಎನಗೆ ಮರಣವಿಲ್ಲ. ಜನನವಾದ್ರೆ ನಿಮ್ಮ ಪಾದೋದಕ ಪ್ರಸಾದವು ಕೊಂಬೆನು, ಮರಣವಾದ್ರೆ ನಿಮ್ಮ ಪಾದದಲ್ಲಿ ಐಕ್ಯನಾಗುವೆನು. ಅಂದ್ರೆ ನಮ್ಗೆ ಏನು ಜನನ ಆಯ್ತಂದ್ರೆ ನಿಮ್ಮ ಪಾದೋದಕ ಪ್ರಸಾದ ತಗೋತೇವೆ, ನಮ್ಗೆ ಮರಣ ಆಯ್ತಂದ್ರೆ ನಿಮ್ಮ ಪಾದದಲ್ಲೇ ಬೀಳ್ತೇವೆ. ಅದಕ್ಕೆ ನಮಗೆ ಜನನನೂ ಇಲ್ಲ ಮರಣನೂ ಇಲ್ಲ. ಭಾವನದ ವೃಕ್ಷ ಅಡವಿಯಲ್ಲಿದ್ರು ಅಷ್ಟೇ ಪರಿಮಳ ಬೀರ್ತದ, ಊರೊಳಗಿದ್ರು ಅಷ್ಟೇ ಪರಿಮಳ ಬೀರ್ತದ. ಹಂಗ ನಮ್ಮ ದೇಶಾಂಶ ಹುಡುಗಿ ಅಪ್ಪಾಜಿಯವರು ಬೆಳೆದ್ರು. ಈ ವಚನ ಸಾಹಿತ್ಯ ಬೇರೆ ಇಲ್ಲ, ಧರೆನಾಡು ಕನ್ನಡ ಸಂಘ ಇಲ್ಲ, ಈ ಬೀದರ ಜಿಲ್ಲೆಯಲ್ಲೇ ಸಾಹಿತ್ಯಕ ಆಗಿರ್ಬೇಕಂದ್ರೆ ನಮ್ಮ ದೇಶಾಂಶ ಹುಡುಗಿ ಅಪ್ಪದವ್ರೆ. ಅವ್ರಲಿಂದೇ ನಾವೆಲ್ಲ ಇಷ್ಟು ಮುಂದೆ ಬಂದೆವು. ಅವ್ರು ನಮ್ಮ ಬೆನ್ನು ಚಪ್ಪರಿಸಿ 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 ಮಾಡ್ತಾ ಇದ್ರು. ನಾವೊಂದು ವಚನಗಳು ಬರ್ದಿದ್ದೆ ಸ್ಲೋ ಫಸ್ಟಿಗೆ ಬರ್ಬೇಕಾದ್ರೆ ಯಾವಾಗ ನಾನು 86ನಾಗ ಬರಿತಾ ಇದ್ದೆ. ಅವಾಗ ಸುಮ್ಮನೆ ಮನೆಯವರು 84ದಾಗ ಲಿಂಗೈಕ್ಯಾದ್ರು. ಅವಾಗ ವಚನ ಏನೋ ಬರಿಬೇಕಂತೇಳಿ ವಚನ ಅಧ್ಯಯನ ನಾನು ಮೊದಲಿಂದ ವಚನ ಅಧ್ಯಯನ ಮಾಡೋದಿತ್ತು, ಅಧ್ಯಯನ ಮಾಡ್ತಾ ಇದ್ದೆ. ಅವಾಗ 86ನಾಗ ನಮ್ಮ ಮನೆಯವ್ರು ಲಿಂಗೈಕ್ಯ ಸುಮ್ಮನೆ ಹತ್ಕೋತ ಕುಂತ್ರೆ ಏನಾಗಲ್ಲ ಅಂತೇಳಿ ಬರಿತಾ ಇದ್ದೆ.
ಅದು ನನ್ನ ಡ್ಯೂಟಿಗೆ ಬಂದ ಮೇಲೆ ಹೆಂಗೋ ಗೊತ್ತಾಗ್ಯದ, ನಮ್ಮ ಹಂಸ್ಕವ್ರಿಗೆ ಗೊತ್ತಾಗಿತ್ತು. ಅವ್ರ ದೇವಸ್ಥಾನ ಹುಡುಗಿ ಬಂದ್ರು, ಎಲ್ಲವ ನೀವು ಏನೋ ಬರ್ದಿರಂತೆಲ್ಲ ಕೊಡ್ರಿ ಬರ್ದಿಲ್ಲ. ಇಲ್ಲಪ್ಪ, ನಾನು ಕೊಡೋ ಸಲಕ್ಕೆ ಬರ್ದಿಲ್ಲ, ಬೇರೆಯವ್ರಿಗೆ ತೋರ್ಸೋ ಸಲಕ್ಕೆ ಬರ್ದಿಲ್ಲ. ನಾನು ನಂದು ಏನೋ ಕಷ್ಟನೋ ಸುಖನೋ ನನ್ನ ಅನುಭವನೋ ಏನೋ ಬೇರೆಯವ್ರು ಯಾರಾದ್ರೂ ಹೇಳಿ ಹೇಳೋದಕ್ಕಿಂತನೂ ನಾನು ಒಂದು ಪೇಪರ್ ಮೇಲೆ ಗೀಚಿಟ್ಟಿನಿ ಅಂದ. ಇಲ್ಲಮ್ಮ ಅದನ್ನೇ ಕೊಡು ನೀನು. ಇಲ್ಲಪ್ಪ, ಬೇರೆಯವ್ರು ನೋಡಿ ನಗ್ಬೋದಲ್ಲ, ಏನಾರು ಇದು ಮಾಡ್ಬೋದಲ್ಲ, ನನಗೇನು ನಾನು ಹೆಚ್ಚಿಗೆ ಕಲ್ತವಳಲ್ಲ, ಹೆಚ್ಚಿಗೆ ಓದಿದವಳಲ್ಲ, ನನಗೇನು ಅಷ್ಟೊಂದು ಇದು ಇಲ್ಲ ಅಂದ್ರೆ, ಇಲ್ಲ ಮಗ ನೀನು ಹೊಟ್ಟೆಗೆ ಕೂಸು ಎಷ್ಟು ದಿನ ಹೊಟ್ಟೆಗೆ ಇಟ್ಕೊಂಡು ಕೂಡ್ತಿ, ಅದು ಹೊರಗೆ ಹಾಕು, ರೋಡಿನ ಮೇಲೆ ಬಿಡು, ಅದಕ್ಕೆ ಅದು ಯಾರು ಚಲೋ ಅಂತ ಒಪ್ಕೋತಾರೆ, ಯಾರು ಖರಾಬ್ ಅಂತ ಹೇಳಿ ಬಿಟ್ಟು ಬಿಡ್ತಾರೆ, ಅದಕ್ಕೆ ಯಾಕೆ ಕೊಟ್ಟಿದ್ದು ಮಾಡ್ತಿ, ನೀವು ಬಿಟ್ಟು ಬಿಡು ಅಂದ್ರು. ಆಯ್ತಪ್ಪ ಅಂತ ಹೇಳಿ ಅವ್ರ ಕೈಯಾಗ ಡೈರಿ ಕೊಟ್ಟ. ಹಂಸ್ ಕವಿ 4 ಸಲ ಬಂದ್ರು, ಅವ್ರಿಗೆ ಕೈ ಕೊಟ್ಟಿಲ್ಲ ನಾನು. ಅದೇ ದೇಶಾಂಶ ಹುಡುಗಿ ಅಪ್ಪರು ಬಂದು ತೊಗೊಂಡು ಹೋದ್ರು. ಇವತ್ತು ನನಗೆ 6 ಬುಕ್ ಆಗುದು, ಒಂದು ಬುಕ್ ಅಲ್ಲ 6 ಬುಕ್ ಆಗುದು. ಆ ಥರ ಶರಣ ಸಾಹಿತ್ಯದ ಮೇಲೆ ನಾನು ಬುಕ್ ಬರಿತಾ ಇದ್ದೀನಿ. ಅದಕ್ಕೆ ಯಾರಂದ್ರೆ ನಮ್ಮ ದೇಶಾಂಶ ಹುಡುಗಿ ಸರ್ ಅವರೇ. ಅವ್ರಂಗೆ ನಾವು ಬೆಳ್ಕೋತ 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 ಹೋದೆ ಅಂದ್ರೆ ಅವ್ರ ನಡೆ ನುಡಿ ಹೆಂಗೆ ಒಂದಿತ್ತಲ್ಲ ಹಂಗೆ ನಾವು ನಡೆ ನುಡಿ ಒಂದು ಮಾಡ್ಬೇಕು. ಅವ್ರ ದಾರಿಯಲ್ಲಿ ನಾವು ನಡಿಬೇಕು. ಅವ್ರು ಇವತ್ತು ನಮ್ಮ ದೇಹ ಶರೀರ ಬಿಟ್ಟು ಹೋಗ್ಯಾರ, ಆದ್ರೆ ಅವ್ರ ಆತ್ಮದಲ್ಲಿದ್ದಾರೆ, ನಮ್ಮ ಚೈತನ್ಯದಲ್ಲಿದ್ದಾರೆ, ಸಾಹಿತ್ಯದಲ್ಲಿದ್ದಾರೆ. ನಾವ್ ಏನ್ ನೋಡ್ಬೇಕಂದ್ರೆ ಒಂದು ಬುಕ್ ಕೊಟ್ಟರು. ಮೊನ್ನೆ ಒಂದು ತಿಂಗಳ ಹಿಂದೆ ಹೋಗಿದ್ದೆ ಅವ್ರ ಮನೆಗೆ. ಅವ್ರು ಸಾಯ್ತಾರಂದ್ರೆ ಒಂದು ಗೊತ್ತಿದ್ದಿಲ್ಲ. ಬರ್ರಿ ಅಮ್ಮ ನೀವು ಬರ್ರಿ ನಮಗೆ ಹತ್ರ ಫೋನ್ ಮಾಡಿ ಮಾಡಿ ಕರ್ಸ್ಯಾರ. ಸಾಧನಾ, ಪುಷ್ಪ, ನಾನು 3 ಜನನೂ ಹೋಗಿದ್ದೆವು. ಹೋಗಿ ಎಷ್ಟು ಖುಷಿ ಅಂದ್ರೆ ಎಷ್ಟು ಖುಷಿ, ಅಲ್ಲೋಡಿ ಬಂದ್ರೆ ಅಲ್ಲಿಂದು ಎಷ್ಟು ಖುಷಿ ಅಂದ್ರೆ ಅವ್ರಿಗೆ ನೀವೆಲ್ಲ ಬಂದಿರಲ್ಲ, ನಮ್ಮ ಮನೆಗೆ ಹೆಣ್ಮಕ್ಳು ಬಂದಿರಲ್ಲ, ಹೆಣ್ಮಕ್ಳು ಬಂದಿರಲ್ಲ ಅಂತ ಒಂದು ಕಾರ್ಯಕ್ರಮ ಮಾಡಿದಂಗೆ ಎಲ್ಲರಿಗೂ ಒಂದೊಂದು ಬುಕ್ ಕೊಟ್ಟು ಫೋಟೋ ಇಳಿಸ್ಕೊಂಡು ಒಂದು ಇದು ಮಾಡಿ ಮಾಡ್ತಾರೆ ನೋಡ್ರಿ. ಅಂದ್ರೆ ಅಷ್ಟು ಅವರು ಸಾಹಿತ್ಯ ಎಷ್ಟಿತ್ತಂದ್ರೆ ಒಂದು ಗೀತಮಾಲೆ ಅಂತ, ಕಥನ ಗೀತಮಾಲೆ ಅಂತ ಒಂದು ಬುಕ್ ಆಗ್ಯದ ಮೊನ್ನೆ 20ರಾಗೆ ಆಗ್ಯದ ಅದು ಕೊಟ್ಟರು. ಅದು ಹಾಡಿ ತೋರ್ಸರು, ನೀವು ಹಿಂಗೆ ಹಾಡ್ಬೇಕು ನೋಡ್ರಿ ಅಂದ್ರು. ಅವ್ರ ಧ್ವನಿ ನಡ್ಗ್ಲತ್ತದ ಅಂದ್ರೂ ಹಾಡಿ ತೋರ್ಸರು ನೋಡ್ರಮ್ಮ, ಹಿಂಗೆ ಹಾಡ್ಬೇಕು, ಹಿಂಗೆ ಧಾಟಿ ಸಂಗಟ ಹಾಡ್ಬೇಕು. ಅವ್ರ ಧಾಟಿ ಯಾರಿಗೆ ಬರ್ತದ ಅವ್ರು ಸರಿ ಕುಯ್ ಕುಯ್ ಮಾಡಿದೆ ನಾವು ಒಬ್ರೇ, ಆದ್ರೆ ಧಾಟಿ ಬರಲ್ಲ. ಆದ್ರೆ ನಾವು ಅವ್ರಂಗೆ ಹಾಕ್ಬೇಕಂದ್ರೆ ಅವ್ರ ಹತ್ರ ಆಗ್ಲಕ್ಕ ಸಾಧ್ಯ ಇಲ್ಲ. ಆದ್ರೆ ಅವ್ರು ಹಾದಿ ಅಂತಾರೆ ನಡೆಯರಿ, ಅವ್ರ ಹಾದಿ ಹೊಂಟಾರ ನಾವು ನಡೆಯರಿ ಅಂತ. ಅದು ಒಂದು ತಿಂಗಳಾಗೆ ಹಿಂಗೆ ಹೋಗ್ತಾರ ಅನ್ನೋದು ನಮಗೆ ಕನಸು ಮನಸ್ಸಿನಾಗಿಲ್ಲ. ಒಂದು ತಿಂಗಳಿಂದ ನಮಗೆ ಕಣ್ಣು ಮರೆಯಾಯ್ತು. ಇದು ಕೋವಿಡ್ ಒಂದು ಬಂತು. ಮತ್ತು ಕೊನೆಗೆ ಅವ್ರಿಗೆ ಏನದ ಒಂದು ಹಸಿರು ತರ್ಪಣ ಐಕರಿ ಒಂದು ಹೂವಿನ ಹಾರ ಹಾಕೋಣ ಅಂದ್ರು, ಅದನ್ನು ನಮಗೆ ದೂರ ಮಾಡ್ತು. ಅದು ನಮ್ಮ ಸಾಹಿತ್ಯ ನಮಗೆ ದೇಶಾಂಶ ಹುಡುಗಿ ನಮಗೆ ಎಲ್ಲೂ ಬಿಟ್ಟು ಹೋಗಿಲ್ಲ. ನಮ್ಮ ಆತ್ಮದಾಗೆ ಅದ, ನಮ್ಮ ನೆರೆ ಹೊರೆಯಲ್ಲ, ನಮ್ಮ ಸಾಹಿತ್ಯದಲ್ಲ. ಅವ್ರ ದಾರಿಯಲ್ಲಿ ನಾವು ಹೋಗೋಣ, ಅವ್ರ ದಾರಿಯಲ್ಲಿ ನಾವು ತುಳಿದು ಹೋಗೋಣ. ಅವ್ರ ಸಾಹಿತ್ಯ ಅವ್ರ ಎತ್ತರ ಕಷ್ಟ ಬೆಳೆದಾರಂದ್ರೆ ನಾವು ಹೋಗೋಣ. ಅವ್ರು ಗಟ್ಟಿ ಸಾಹಿತ್ಯ ಮಾಡ್ಯಾರ, ನಾವು ಅಷ್ಟು ಗಟ್ಟಿ ಸಾಹಿತ್ಯ ಬೆಳೆಸ್ಲಿಕ್ಕೆ ಪ್ರಯತ್ನ ಮಾಡೋಣ, ನಾವೆಲ್ಲರೂ ಕೂಡಿ ಮಾಡೋಣ, ಎಲ್ಲರೂ ಅದಾರ ಅಂತ ಹೇಳಿ ದೇಶಾಂಶ ಹುಡುಗಿ ಅವರಿಗೆ ಮತ್ತು ಇನ್ನೊಮ್ಮೆ ಅವರಿಗೆ ವಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ಮಂಗಲ.
ತಮ್ಮ
ಹೂವನ್ನ ಯಾವ್ದು ಹಾಕ್ಬಿಟ್ಟ.
ಅದು ಕುಚಿತ ನೀ ಕುಂತೀನಿ.
ಹಾಂ,
ಇದು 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 ಮುಂದೆ
ಒಂದು ಗಾರ್ಲ್ಯಾಂಡ್
ಬರ್ರಿ, ಎಲ್ಲರೂ ಎದ್ದು ನಿಂತಿರಿ.
ಒಂದು ಹರ ತಗೋರಿ.
ಬೇರೆ ಕಡೆ.
ಮಮ್ಮಿ ಅಲ್ಲಿ ತರ್ಲೇನ?
ಎಲ್ಲರೂ.
ಇದು ಫೋಟೋ
ಸೊನ್ನೆ ಫೋಟೋ.
ಇದು ಫೋಟೋ ಬರ್ತದೆ ನೋಡಿ ಬಡ.
ಸೊನ್ನೆ ಫೋಟೋ ಎಸ್ ಮಾಡಿ.
ಫೋಟೋ
ಅದು ಉದ್ಘಾಟನೆ ಮಾಡೋದಿಲ್ಲ.
ಅದು ಕಟ್ ಮಾಡಿಲ್ಲ, ಕಟ್ ಮಾಡಿ.
ಇದ್ರೊಳಗೆ ತೆಗೀಕ ಅದು ಇರಲಿಕ್ಕ ರೆಗ್ಯುಲರ್ ಇರಲಿಕ್ಕ ಇದ್ರೊಳಗೆ ಫೋಟೋ.
ಹಿಂಗೆ ಮಾಡಿ
ಯಾಕಂದ್ರೆ
ಈ ಕಡೆ ಇವ್ರ ಕಡೆ ಮಾಡಿ ಮಾಡಿ ಅದಕ್ಕೆ ತಾಟಿ ಹಿಂಗೆ ಸಿಗೋದು. ತಾಟಿ ಸಿಗೋದು.
ತಾಟಿ ತಾಟಿ.
ಮತ್ತೆ ಎಲ್ಲರೂ ಮಾತಾಡೋದು ಮಾತಾಡ್ಬೇಕು ಹೋಗ್ಯದ.
ಕೆಲವೇ ಮಾತಾಡಿ ಒಂದಷ್ಟು ಕಲ್ತ್ಕೋಬೇಕು.
ಮಾತಾಡಿ ಮಾತಾಡ್ರಿ.
ನನಗೇನು ಬರ್ತಿರಲಿಲ್ಲ, ಬರೇ ಸುಳ್ಳು ಹೇಳೋದೇ ಬರೋದು ನನಗೆ. ಇವಾಗ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ ಅಷ್ಟೇ.
ಮಾತಾಡಕ್ಕೆ ಕಲ್ಸಿದವರು ಹೋದ್ರಲ್ಲ ಪಾಪ ಅವರು.
ಇಲ್ಲಿಯವರೆಗೆ ಅಧ್ಯಕ್ಷತೆ ನುಡಿಯನ್ನು ನುಡಿದಂಥ ಅವ ಜಗದೇವಿ ದುಬಳಗುಂಡಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಜಯಶಂಕರ್ ವಕೀಲರು ಬೀದರ ಅವರಿಂದ ಎರಡು ಮಾತುಗಳನ್ನು.
ಏನೋ ಒಂದಷ್ಟು ಮಾತಾಡಿ, ನೀವು
ಎರಡು ಮಾತಾಡಿ ಅವ್ರ
ಸುಮ್ಮನೆ ಎಲ್ಲರಿಗೂ ನಮಸ್ಕಾರ
ಮಾತಾಡಿ,
ವಕೀಲರ, ಅವ್ರ ವಕೀಲರ.
ಅಂತ ಅನ್ಸ್ತದಲ್ಲ. ಆಡ್ತಾರ, ಆಡ್ಕೋತ
ನಿಮ್ಗೇನು ಅನ್ನಿಸ್ತೈತೋ
ಆಯ್ತು ಆಯ್ತು
ಫಸ್ಟ್ ಆಗಿ ಇದರಲ್ಲಿ
ಅದು ಮರೆತು ಅಷ್ಟೇ.
ಅದೇ ವಕೀಲರು ಮತ್ತೆ ವಕೀಲರು ಅಲ್ಲಿರ್ಲಿ ಇಲ್ಲಿ.
ಹಾಂ.
ವಚನ ಸಾಹಿತ್ಯದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಎನ್ ತಿಮ್ಮಪ್ಪ ಸಾಹೇಬ್ರೆ, ಇಲ್ಲಿ ಎಲ್ಲ ನೆರೆದಂಥ ನಮ್ಮ ಅಕ್ಕಂದಿರು, ಅವರನ್ನೆಲ್ಲರನ್ನು ವಂದಿಸಿ ಒಂದೆರಡು ಮಾತಾಡ್ತೀನಿ. ದೇಶಾಂಶ ಹುಡುಗಿ ಅವ್ರ ಬಗ್ಗೆ ನಾನು PUC second ಇಯರ್ದಲ್ಲಿದ್ದಾಗ ಅವ್ರ ಜೊತೆಯಲ್ಲಿ ಸಂಪರ್ಕ ಬಂದಿತ್ತು. ಯಾವಾಗ ಭಾಲ್ಕಿದಲ್ಲಿ ಹೈಸ್ಕೂಲ್ ಟೀಚರ್ ಇದ್ದರು, ಅವಾಗ ಫಸ್ಟ್ ಟೈಮ್ ಭೇಟಿಯಾಗಿರೋದು. ಅವಾಗ ನನಗೇನು ಹೇಳಿದ್ರು, ಅವ್ರದ್ದೇನು ಪರಿಚಯ ಇಲ್ಲ, ನನ್ನ ಫ್ರೆಂಡ್ ಅವ್ರ ಜೊತೇಲಿ ಇರ್ತಿದ್ರು ಸೋಮನಾಥ್ ಮಾಗಿ ಅಂತ. ಏನಪ್ಪ ನೀವೊಂದು ದೊಡ್ಡ ವ್ಯಕ್ತಿ ಆಗ್ತೀರಿ ಅಂತ. ನನಗೇನು ಗೊತ್ತಿಲ್ಲ, PUC second year ಇದ್ದೆ ನಾನು. ಬಟ್ ಆಮೇಲೆ 2-3 ಸರ್ತಿ ಅವರನ್ನು ಭೇಟಿ ಆದೆ. ಬಟ್ ಅವ್ರು ಹೇಳಿದಂಥ ಏನಂದ್ರೆ ಇವಾಗ ಅವರು ನೆನೆಸ್ಕೋಬೇಕಾಗ್ತದೆ. ಅವ್ರ ಸ್ವಭಾವ ಬಗ್ಗೆ ಮತ್ತು ಅವ್ರ ಇದ್ರ ಬಗ್ಗೆ ಹೇಳಬೇಕಾದ್ರೆ ನನ್ನ ಹತ್ರ ಅವು ವರ್ಡಿಂಗ್ ಇಲ್ಲ, ಸಾಲಂಗಿಲ್ಲ.
ಶಬ್ದ ಸಾಕಲ್ಲ, ಶಬ್ದ ಸಾಕು ಹೇಳ್ಬೇಕಂತ ಕೂತ್ಕೊಂಡು ಅದಕ್ಕೆ
ಈ ಒಂದು ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಎರಡು ಮಾತು ಹೇಳ್ಬೇಕಂತ ಹೇಳಿದರೆ ಅದ್ರ ಬಗ್ಗೆ ನಾನು ಧನ್ಯವಾದ.
ಮಂಗಲ ಚೆನ್ನಾಗಿ
ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿಕೊಂಡಿರುವಂತಹ ನಮ್ಮ ವಕೀಲರಾದಂತಹ ದೇಶಾಂಶ ಹುಡುಗಿಯವರು ಜ್ಞಾನಬಲ ಹೊಂದಿದ್ದರು. ಅವರು ಹೇಳಿದ ಮಾತು ಸತ್ಯವಾಗುತ್ತಿತ್ತು ಎನ್ನುವುದರೊಂದಿಗೆ ಅವರ ಮಾತು ದೇಶಾಂಶ ಹುಡುಗಿಯವರ ಬಗ್ಗೆ ಹೇಳಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳು. ಈಗ
ಚೆನ್ನಮ್ಮ ಸಾಕು ಸರ್.
ಅಕ್ಕ ಚೆನ್ನಮ್ಮ ವಲ್ಯಪುರ ಅವರು ಎರಡು ಮಾತಾಡಬೇಕಾಗಿ ಅವರಲ್ಲಿ ವಿನಂತಿ.
ಅವ್ರಿಗೆ ನುಡಿ ನಮನ ಸಲ್ಲಿಸೋದು.
ಎಲ್ಲರಿಗೂ ನಮಸ್ಕಾರ. ದೇಶಾನ್ ಸುಡಿಯವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಹಾರೈಸುವೆ. ದೇಶಾನ್ ಸುಡಿಯ ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ದೇಶಾನ್ ಸುಡಿಯನೇ ಕಾರಣ ಅಂತ ಹೇಳ್ತೀನಿ. ನನಗೇನು ಬರ್ಲಿಕ್ಕೆ ಬರ್ತಿದ್ದಿಲ್ಲ. ಚೆನ್ನಮ್ಮ ನೀ ಭಾಳ ಚಂದ ಬರಿತಿ ಮಗ, ನೀ ಬರೀ. ಅವ್ರಿಗೆ ಹಂಸ್ಕವಿ ಮಾಡ್ತಾರೆ, ಹಂಸ್ಕವಿಕಿನ್ನ ಭೀ ನೀ ಚಲೋ ಬರಿತಿ ಬರೀ ಅಂತ ಅಂತಿದ್ರು. ಯಾವಾಗ ಹೋದ್ರು ಮಗ ಮಗ ಅಂತಂತಿದ್ರು. ಈಗ ಅವ್ರು ಇಷ್ಟು ಇಂಥ ಸಂಪತ್ತು ಕಳ್ಕೊಂಡಿದ್ದೇವೆ ಅಂದ್ರೆ ನಮ್ದು ಇಡೀ ಕರ್ನಾಟಕಕ್ಕೆ ಬಡವಾಗಿದ್ದೇವೆ ಅಂತಂತೇಳಿ ನನ್ನ ಮಾತು.
ದೇಶವಂಶ ಹುಡುಗಿಯವರ ನುಡಿ ನಮನ ಕುರಿತು ಎರಡು ಮಾತನಾಡಿದಂಥ ಅಕ್ಕ ಚೆನ್ನಮ್ಮ ವಲ್ಯಪುರವರಿಗೆ ಅನಂತ ಧನ್ಯವಾದಗಳು. ಈಗ
ಮಂಗಲ
ಮಂಗಲ ಪಾಟೀಲ್ ಅಕ್ಕ ಅವರು ಎರಡು ಮಾತಾಡಬೇಕಾಗಿ ಅವರಲ್ಲಿ ವಿನಂತಿ.
ಇವತ್ತಿನ ಈ ನುಡಿನಮನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಮ್ಮವರೇ ಆದ ರಾಜ್ಯಾಧ್ಯಕ್ಷರಾದ ಎನ್ ತಿಮ್ಮಪ್ಪ ಸರ್ ಅವರು. ಮೊದಲಿಗೆ ಎನ್ ತಿಮ್ಮಪ್ಪ ಸರ್ ಅವ್ರಿಗೆ ಪರಿಚಯ ಮಾಡಿಕೊಟ್ಟವರೇ ನಮ್ಗೆ ಹಂಸ ಕವಿಯವರು. ಆಮೇಲೆ ನಮ್ಗೆ ಸದಸ್ಯತ್ವವನ್ನು ಮಾಡಿದವರು ಅವರೇ. ಆಮೇಲೆ ಅಕ್ಕ ಇಲ್ಲ ನೀವು ರಾಜ್ಯಾಧ್ಯಕ್ಷ ಇದು ಕೇಂದ್ರ ಅಧ್ಯಕ್ಷ ಆಗ್ಬೇಕು ನೀವು ಬೀದರ್ಲಿಂದ ಅಂತ ಹೇಳಿ ನೀವು 5 ಜನರು, ನಿಮ್ಮ 5 ಜನರ ಹೆಸರೇ ಬರ್ಕೊಂಡು ಬಂದಿದೆ ಮತ್ತು 10,000 ಕೊಡ್ಬೇಕ್ರಿ ಅಂತೇಳಿ. ಅದ್ರ ಬಗ್ಗೆ ನಮ್ಗೆ ಏನು ಗೊತ್ತಿದ್ದಿಲ್ಲ. ಹಂಸ ಕವಿಯವ್ರದ್ದು ಭರವಸೆ ಮೇಲೆ ನಾವೆಲ್ಲರೂ ಶ್ರೀದೇವಿ, ನಾನು, ಅವರು ಮತ್ತೊಂದು ಇಬ್ರೇನೋ ಕಸ್ತೂರಿ ಪಟ್ಪಳಿ ಅವರೆಲ್ಲ ರಾಜ್ಯಾಧ್ಯಕ್ಷ ಆದೆವು.
ಕಸ್ತೂರಿ ಪಟ್ಪಳೆ.
ಆದ್ಮೇಲೆ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ಆಚ ಕಡೆ ಒಂದು ಪ್ರೋಗ್ರಾಮ್ ಇತ್ತಲ್ಲ, ನಾವು ಹೋಗಿದ್ದೇವೆ ಅವರು ನಾವೆಲ್ಲರೂ. ಭಾಳ ನಮ್ಗೆ ಸ್ವಾಗತದಿಂದ ನಮಗೆಲ್ಲರಿಗೆ
ಬಿರಿಯಾನಿ.
ಆತಿಥ್ಯ ಭಾವನೆಯಿಂದ ನೋಡಿಕೊಂಡು ಅಲ್ಲಿದ ಕವನ ಸಂಕಲನ ಕವಿಗೋಷ್ಠಿದ ಅಧ್ಯಕ್ಷರು ಕೂಡ ಮಾಡಿದ್ರು, ನನಗೆ ನೆನಪದ.
ಏನಂತ
ಅದನ್ನು ಚೆನ್ನಾಗಿ ನಿರ್ವಹಿಸಿ ಆ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಿಂದ ಮುಗಿಸಿದ್ದೆವು. ಅದೇ ರೀತಿಯಾಗಿ ಮೊಟ್ಟ ಮೊದಲು ನಾನಂತೂ ಸೈನ್ಸ್ ಸ್ಟೂಡೆಂಟ್, ನಾನು ಸೈನ್ಸ್ the professor ಕೆಮಿಸ್ಟ್ರಿದ್ದು ಮಾಡುವಾಗ ನನ್ನ ಭಾವನೆಗಳು ಯಾವ ರೀತಿ ಬರ್ತೀವೋ ನನಗೆ ಕವನಗಳು ಬರಿಬೇಕು ಅಂತ ಅಷ್ಟಿದ್ದು ಇರ್ತಿದ್ದಿಲ್ಲ. ಅಂದ್ರೂ ಬರಿತಾ ಬರಿತಾ ಒಂದೆರಡು ಸರ್ತಿ ವಜ್ರ ಮೇಡಮ್ ಅವ್ರಿಗೆ ತೋರಿಸಿದ್ದೆ. ಆಮೇಲೆ ಆಧುನಿಕ ವಚನಗಳು ಒಂದು 150 ಹಂಗೆ ಬರ್ದ 10 ಕವನ ಕವಿಗೋಷ್ಠಿ ಒಂದು ಪ್ರೋಗ್ರಾಮ್ ಇತ್ತು. ಎಲ್ಲಿ ಅಂದ್ರೆ ಅಪ್ಪವ್ರದ್ದು ಆಶ್ರಮದೊಳಗೆ ಭಾಲ್ಕಿ ಒಳಗೆ ಇದ್ದಾಗ ನಾನು ಕವಿ ನೀವು ಓದ್ಬೇಕ್ರಿ ಅಂತ ಹೇಳಿ ಹೇಳಿದಾಗ ನಾನು ಓದಿದ್ದೆ. ಒಂದ್ 2-3 ಕವನಗಳು ಓದಿದಾಗ ಹಂಸ ಕವಿಯು ಸರ್ ಬಂದ್ ಬಸ್ಸಿನಾಗ ನಾವ್ ಇದ್ರ ಹ್ಯಾಂಗ್ರಿ ಮೇಡಮ್ ಅವರೇ, ಮಂಗಳ ಮೇಡಮ್ ಅವರೇ, ನಿಮ್ದೆಲ್ಲ ಕವನಗಳು ಹ್ಯಾಂಗ ಹಿಟ್ಟಿನ ಗಿರಣಿ ಇದ್ದಂಗದ, ನೀವು ಒಂದ್ 10 ಕವನ ನಮ್ಗೆ ಕೊಡ್ರಿ ಅಂತ ಹೇಳಿ ಫಸ್ಟ್ ಮೊದ್ಲಿಗೆ ಅವರೇ ನನ್ನ ಹತ್ರ ತಗೊಂಡಿದ್ರು. ಅವ್ರು ಯಾವಾಗ್ಲೂ ಅಕ್ಕಾಜಿ ಅಕ್ಕಾಜಿ ಅಂತ ಹೇಳಿ ಬಂದು ಮನಿಗ್ ಬಂದು ಒಯ್ದಿದ್ರು. ಆಮೇಲೆ ಹಿಂಗೆ ಬರಿತಾ ಬರಿತಾ ಕವನ ಬರಿತಾ ಬರಿತಾ ಆಧುನಿಕ ವಚನಗಳನ್ನು ಬರೆಯುವಂಥ ಪ್ಲಾನಿಂಗ್ ಐಡಿಯಾಗಳು ತಮ್ಮ ತಮ್ಮೇ ಭಾವನೆಗಳು ಹೃದಯದಿಂದ ಬಂದಾಗ 150 ಆಧುನಿಕ ವಚನಗಳನ್ನು ಬರೆದಾಗ ಇದು ಯಾರ ಕೈಲಿಂದ ನಮ್ಗೆ ಇದು ಮಾಡಬೇಕು, ಕರೆಕ್ಷನ್ಸ್ ಮಾಡಬೇಕು ಅಂತ ಹೇಳಿ ವಿಸಾಜಿ ಸರ್ರಿಗೆ ನಾ ಕೇಳಿದಾಗ, ನೀವು ಹಂಸ ಕವಿಯವರು ಬೀದರ್ ಖರಲ್ರಿ, ಅವ್ರ ಹಿರಿ ಸಾಹಿತಿಗಳರ, ಅವ್ರ ಕೈಲಿಂದ ನೀವು ಮಾಡ್ರಿ ಅಂತ ಹೇಳಿದಾಗ ವಜ್ರಾ ಮೇಡಮ್ ಅವರು ನಾವು ಇವ್ರ ಮನೆ ಹುಡ್ಕೋತ ಹುಡ್ಕೋತೆ ಎಲ್ಲಿ ಅದು ಬ್ಯಾಂಕ್ ಕಾಲನಿ ಎಲ್ಲಿ ಇತ್ತಲ್ಲ ಅದು ಲಾಸ್ಟ್ ಅಲ್ಲಿ, ಅಲ್ಲಿ ಹೋಗಿ ಹುಡುಕಿ ನಾವು ಭೇಟಿ ಆದೆವು ಹಂಸ ಕವಿಯವರಿಗೆ, ದೇಶಾನ್ಸ್ ಹುಡುಗಿ ಅಪ್ಪವರಿಗೆ ಭೇಟಿ ಆದಾಗ ಅವ್ರು ಭಾಳ ಸ್ವಾಗತಲಿ, ನೀವು ಕಾಲೇಜ್ ಪ್ರೊಫೆಸರ್ಸ್ ಇದ್ರಿ ಬಂದಿರಿ ಅಂತ ಹೇಳಿ ನಮ್ಗೆ ಚಹಾದು ಕುಡಿಸಿ ಆದರ ಸತ್ಕಾರಲಿಂದ ಬಹಳ ನೀವು ಮಗ ಮಗ ಅಂತ ಹೇಳಿ ಮಾತಾಡಿಸಿ ಅವ ವಚನ ಇದು ಆಧುನಿಕ ವಚನಗಳನ್ನು ತೆಗೆದು ನೋಡಿದ್ರು. ನಂಗೆ ನೀವು ಅಕ್ಷರ ಸುದ್ದಿರ್ಬೇಕು ನೋಡ್ರಿ, ನಂಗೆ ಗೊತ್ತಾಗಂಗಿಲ್ಲ, ಗಜಿಬಿಜಿ ಗಜಿಬಿಜಿ ಬರೀತಾರ ಒಬ್ಬೊಬ್ರಿಬ್ರು, ನೋಡಮ್ ತಾ ಮಗ ಅಂತ ಹೇಳಿ ನೋಡಿದಾಗ ಮತ್ತೆ ಒಂದ್ ಸ್ವಲ್ಪ ಕರೆಕ್ಷನ್ ಮಾಡಿದ ನಂತರ ಫೋನ್ ಮಾಡಿದ್ರು, ಮಂಗಳಾ ಮೇಡಮ್ ಅವರೇ ನೀವು ಬರ್ದಿದ್ದು ಆಧುನಿಕ ವಚನಗಳು ಎಷ್ಟು ಸ್ಪಷ್ಟ ಅಕ್ಷರವ, ಆದ್ರೆ ನೀವು ಸೈನ್ಸ್ ಪ್ರೊಫೆಸರ್ ಆಗಿ ನೀವು ಕನ್ನಡದೊಳಗೆ ಚಂದ ಬರ್ದಿರಲ್ಲ ಅಂತ ಹೇಳಿ ಕರೆಕ್ಷನ್ಸ್ ಮಾಡಿ ಕೊಟ್ಟಿರ್ ನನಗೆ. ಅದಕ್ಕೆ ಇವತ್ತು ನುಡಿ ನಮನ ದಿನ ಅದ ಅವತ್ತ ವಾಟ್ಸಪ್ನಾಗ ಫೋಟೋ ನೋಡಿ ನನಗೆ ಭಾಳ ಶಾಕ್ ಆಯ್ತಲ್ಲ, ಎಷ್ಟು ಅವರು ತನ್ನ ಜೀವನವನ್ನೇ ಕನ್ನಡ ಸಾಹಿತ್ಯ ಸಲುವಾಗಿ ಹಾಸು ಹೊಕ್ಕಾಗಿ ಅದನ್ನೇ ಹೊಚ್ಕೊಂಡು ಅದನ್ನೇ ಹಾಸ್ಕೊಂಡು ಮನೆ ಇಲ್ಲ ಮಾರಿಲ್ಲ ಮಕ್ಕಳಿಲ್ಲ ಎಲ್ಲವನ್ನೂ ಅದ್ರೊಳಗೆ ಯಾವ್ದು ದುಡ್ಡಂತೂ ಅವ್ರು ಗಳಿಸೋದು ಅದ್ರೊಳಗೆ ಇಲ್ಲೇ ಇಲ್ಲ. ಒಂದು ಬ್ಯಾಗ್ ಒಂದು ತಗೊಳ್ಳೋದು, ಎಲ್ಲಿ ಕಾರ್ಯಕ್ರಮವಾದ ಅಲ್ಲಿ ಹೋಗೋದು ಅವ್ರದ್ದು ಒಂದು ವಾಡಿಕೆ ಆಗಿತ್ತು. ಅವ್ರ ದಾರಿ ಒಳಗ ಇವತ್ತು ನಾವು ವಚನ ಸಾಹಿತ್ಯಕ್ಕೆ ಸಾಹಿತ್ಯದ ಒಂದು ದೊಡ್ಡದೊಂದು ಮರವನ್ನೇ ಕಳ್ಕೊಂಡೇವೇನೋ ಅನ್ನಂಗ ಆಗ್ತದ. ಅದ್ರ ಸಲುವಾಗಿ ನಾವು ಅವ್ರ ಹಿರಿಯರ ಸಾಹಿತಿಗಳ ಅವ್ರು ಏನು ನಡೆಸಿಕೊಟ್ಟಾರ, ನಾವು ಕೂಡ ಅವ್ರ ನಡೆ ನುಡಿ ಆಚಾರ ವಿಚಾರ ಸಾಹಿತ್ಯದಾಗ್ಲಿ ಕುಟುಂಬದಾಗ್ಲಿ ಯಾವುದೇ ಒಂದು ನಾಡಿನಾಗ್ಲಿ ಇವತ್ತು ನಾವು ಎಲ್ಲರೂ ಅವ್ರದ್ದು ವಿಚಾರದೊಳಗೆ ಭಾಗಿಯಾಗಿ ಅವ್ರ ನಡೆ ನುಡಿಯನ್ನು ನಮ್ಮ ಜೀವನದಲ್ಲಿ ಪಾಲಿಸೋಣ ಅಂತ ಹೇಳ್ಕೊತಾ ಇವತ್ತು ನುಡಿ ನಮನದ ಎರಡು ಮಾತುಗಳನ್ನು ಆಡಲು ನನಗೆ ಅವಕಾಶ ಮಾಡಿಕೊಟ್ಟಂತಹ ಶ್ರೀದೇವಿ ಹೂಗಾರವರಿಗೂ ಮತ್ತೆ ಇಲ್ಲಿ ನೆರೆದಂಥ ಎಲ್ಲ ಅತಿಥಿಗಳಿಗೂ ನನ್ನ ಶರಣು ಶರಣಾರ್ಥಿಯನ್ನು ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ಮಂಗಲವನ್ನು ಹಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ನುಡಿ ನಮನದ ಕಾರ್ಯಕ್ರಮದ ಕುರಿತು ಮಾತನಾಡಿದಂಥ ಅಕ್ಕ ಮಂಗಲ ಪಾಟೀಲ್ ಅವರು ಇವತ್ತಿನ ಎಲ್ಲ ಯುವ.